ಅಂತ ಎಲ್ರು ಅಂತಾರಲ್ಲ.
ಅಲ್ಲ, ಕಚಡಗಳು ಎಲ್ಲಿ ಏನ್ ಮಾತಾಡ್ಬೇಕು ಅದು ಕಲಿಬೇಕು ಫಸ್ಟ್, ಗೊತ್ತಾ?
ಕರೆಕ್ಟ್ ಆಗಿ ಹೇಳಿದ್ರಿ ನೋಡಿ.
ಆ ಮಾತುಗಳೆಲ್ಲ ಬರ್ಬಾರ್ದು ಆಟದಲ್ಲಿ.
ಹ್ಮ್ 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 ಆಟ ಆಟನೇ, ಹೌದು.
ಆಟ ಆಟನೇನೆ. ಸುದೀಪ್ ಸಾರು ಮಾತಾಡ್ಬೇಕು ಅದ್ರ ಬಗ್ಗೆ ಎಲ್ಲ. ಈ ತರ ಕೆಟ್ಟ ಮಾತು ಬಂದಾಗ ಅವರು ಮಾತಾಡ್ಬೇಕು.
ಹ್ಮ್ ಹ್ಮ್ ಹ್ಮ್
ಇವೆಲ್ಲ ಮಾತಾಡೋದು ತಪ್ಪು ಆಟಗಳಲ್ಲಿ. ಅದು ಎಷ್ಟೋ ಲಕ್ಷಾಂತರ ಜನ ನೋಡ್ತಾ ಇರ್ತೀವಿ, ಅವೆಲ್ಲ ತಪ್ಪಲ್ವಾ?
ಹ್ಮ್ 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 ಹೌದು.
ಸಾಹುಕಾರ ಅನ್ನೋ ಪ್ರಶ್ನೆ ಅಲ್ಲಿ ಬರಲ್ಲ. ಆಟ ಆಟನೇ, ಯಾವ ಒಂದ್ ಆಟ ಕೇಳಿದ್ರು ಆಟನೇ ಅದು.
ಹ್ಮ್ ಹ್ಮ್ ಹ್ಮ್
ಅದು ಬಡವ ನೀನು ಇವನು ಅಂತ ಆಡ್ದಿರ ಯಾರು ಇರಕ್ ಆಗಲ್ಲ ಅಣ್ಣ.
ಹ್ಮ್ ಹ್ಮ್
ಸರಿ, ಇವ್ರು ಶ್ರೀಮಂತರು, ಇವ್ರು ಯಾವ ರೀತಿ ನಡ್ಕೊಂತಾವ್ರೆ?
ಅದು ಅದು ಇಂಪಾರ್ಟೆಂಟ್, ಹೌದು.
ಸರಿ, ಎಜುಕೇಟೆಡ್ಗಳು ಇವ್ರು ಯಾವ ರೀತಿ ನಡ್ಕೊಂತಾವ್ರೆ?
ಅದು ಅದು
ಅವೆಲ್ಲ ತಪ್ಪು. ಆಟದಲ್ಲಿ ನಾವ್ ಯಾರನ್ನ ಎನ್ಕರೇಜ್ ಮಾಡ್ಬೇಕು ಅವ್ರನ್ನ ಮಾಡ್ಬೇಕಷ್ಟೇ.
ಹಾ ಹಾ
ಇಷ್ಟ ಅವನು, ನಾನ್ ಅನ್ನೋದು ಅವ್ನ್ ಎಷ್ಟು ಕಡೆ ಗೆಲ್ಸ್ ಕಳ್ಸಿದ್ದಾರೆ, ಅವ್ನ್ ಏನಾದ್ರೂ ಹಾಕೊಂಡ್ ಬರ್ಲಿ, ಅದು ನಿಮ್ಗೆ ಏನು, ನೀವ್ ಹಾಕೊಳೋದೆಲ್ಲ ಸರಿಗಿದ್ಯಾ?
ಹಾ ಅದು ಹಾ ಅದು ಮುಖ್ಯ. ಹ್ಮ್ ಹ್ಮ್ ನೋಡಿ,
ಅದ್ ಹೇಳಿ. ಅಲ್ಲ, ಮಾತಾಡ್ಬಾರ್ದು ಅದು. ನಾವು ಹೆಂಗಸ್ರೇನೆ, ಹೆಣ್ಮಕ್ಳು
ಹೌದೌದು ಹೌದೌದು.
ಗಿಲ್ಲಿ ಅಂದ್ರೇನೆ ಇಷ್ಟ.
ಏನಾರ.
ಯಾರು ಆಡ್ಲಿ ಬಿಡ್ಲಿ, ಗಿಲ್ಲಿ ಅಂದ್ರೆ ಇಷ್ಟ. ಮೈ ಕೆಳಗಡೆ ಬರಬಾರ್ದು, ಮೇಲೆ ಇಲ್ಲಿ. ಗಿಲ್ಲಿ ಯಾಕೆ ಇಷ್ಟ?
ಆದ್ರೆ ಯಾಕೆ ಇಷ್ಟ ಅಂದ್ರೆ ಅವರು ನಕ್ಕೊಂಡು ಜನರನ್ನು ನಗಿಸ್ತಿರ್ತಾರೆ, ಸೊ ಅದಕ್ಕೆ ಅವ್ರು ಇಷ್ಟ.
ಹಾ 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 ಗಿಲ್ಲಿ ಇಷ್ಟ.
ಹಾ
ಈಗ ಗಿಲ್ಲಿಗೆ ತುಂಬಾ ಟಾರ್ಚರ್ ಮಾಡ್ತಾರೆ, ಎಲ್ಲ ಟಾರ್ಗೆಟ್ ಮಾಡ್ತಿದ್ದಾರೆ,
ಹಾ.
ಅವಳು ಹೆಂಗ್ ಹೊಡೆದ್ಲು ಅವನ್ನ, ಒಂದ್ ಹುಡ್ಗನ್ನ?
ಗೆದ್ದೆ ಗೆಲ್ತಾನೆ ಗ್ಯಾರಂಟಿ. ಹಾ ನೋಡಿ, ಹಂಗ ನಾಲ್ಕು ಜನದ ಮುಂದೆ ಒಂದ್ ಗಂಡಸ್ಗೆ ಹೊಡೆಯೋದು ತಪ್ಪಲ್ಲ.
ಅವಳು ಹೊಡಿಬೋದ ಹುಡ್ಗನ್ನ? ಇವಾಗ ಅವ್ನ್ ತಿರ್ಗಿಸ್ಕೊಂಡ್ ಹೊಡೆದಿದ್ರೆ ಇವ್ರೆಲ್ಲ ಏನ್ ಮಾಡಿರೋರು?
ಹ್ಮ್ ಅಲ್ವಾ?
ತಪ್ಪಲ್ವಾ ಅದು?
ಹಾ ಹಾ ಹ್ಮ್
ಅದು ಸುದೀಪ್ ಅವ್ರು ಮಾತಾಡಿದ್ರಲ್ಲ ಅದ್ರ ಬಗ್ಗೆ, ತಪ್ಪು ನೀವು ಮಾತಾಡ್ತಾನೆ ಗಿಲ್ಲಿ, ಮಾತಾಡ್ದಿರ ಅವನೆಲ್ಲಾ ಇದ್ರಲ್ಲೂ ಪರ್ಫೆಕ್ಟ್ ಆಗಿ ಅವನೇ.
ಹ್ಮ್ ಹ್ಮ್ ಹ್ಮ್
ಇವ್ರು ಅದೇ ಒಂಥರ ಏನೋ ಹಳ್ಳಿ ಅವನು ಅವನು ಇವನು ಅನ್ನೋದು ಒಂದು ದುರಾಂಕಾರಗಳು ಸ್ವಲ್ಪ ನಮ್ಮವ್ರಿಗೆ, ಕೆಲವು ಹುಡುಗಿರ್ಗೆ.
ಕೇವಲ ಕಾಣ್ತಾವ್ರೆ. ಹ್ಮ್ ಹ್ಮ್ ಇನ್ನೊಂದು ಬಾಯ್ ಹತ್ರ ಹಿಂಗೆ ಹಿಡ್ಕೊಳ್ಳಿ, ಹಿಂಗೆ ಹಿಡ್ಕೊಳ್ಳಿ, ಹಿಂಗೆ ಹಿಡ್ಕೊಳ್ಳಿ.
ಹಾ, ನಮಸ್ತೆ ಅಣ್ಣ.
ಅಕ್ಕ, ಬಿಗ್ ಬಾಸ್ ನೋಡ್ತಾ ಇದ್ದೀರಾ?
ಹಾ, ನೋಡ್ತೀವಣ್ಣ.
ಬಿಗ್ ಬಾಸ್ ಅಲ್ಲಿ ಯಾರು ಇಷ್ಟ ನಿಮ್ಗೆ?
ಆ ಹುಡುಗಿ ಹೆಸರು ಬರಲ್ಲ, ಅದೊಂದ್ಸ ಅದು ಆ ಹುಡುಗಿ ಚೆನ್ನಾಗ್ ಆಡ್ತಾಳೆ, ಚೆನ್ನಾಗಿ ಮಾತಾಡ್ತಾಳೆ.
rakshitha, ಚಿಕ್ಕ ಹುಡುಗಿ. ಯಾಕೆ ಆ ಹುಡುಗಿ ಇಷ್ಟ? ಹಾ
ಆದ್ರೆ ಅವಳನ್ನೇ ತುಂಬಾ ಟಾರ್ಗೆಟ್ ಮಾಡ್ತಾವ್ರೆ.
ಹಾ
ಆ ತರ ಮಾಡೋದ್ ತಪ್ಪು. ಅವಳು ಕರೆಕ್ಟ್ ಆಗಿ ಮಾಡ್ತಾ ಇದ್ದಾಳೆ.
ಅಲ್ಲ, ಆಟ ಅಂದ್ರೆ ಆಟ ಆಡ್ಲೇಬೇಕು, ಟಾರ್ಗೆಟ್ ಆಗುತ್ತೆ.
ಆಟ ಆಡ್ಲೇಬೇಕು. ಅದೇ ತುಂಬಾ ಇದ್ ಮಾಡ್ತಾರೆ ನಮ್ಮವ್ರು ಸ್ವಲ್ಪ.
ಹ್ಮ್ ಹ್ಮ್ ಹಾ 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 ಈಗ ನೀವು ಯಾವ ಕಡೆಯವರು?
ನಾವು ಇಲ್ಲೇ ಬೆಂಗಳೂರು.
ಬೆಂಗಳೂರವ್ರು ಆಗಿದ್ಕೊಂಡು ಎಲ್ಲ ಗಿಲ್ಲಿ ಗಿಲ್ಲಿ ಅಂತವ್ರು, ನಿಮ್ಗೆ ಯಾಕೆ ಹುಡುಗಿ ಇಷ್ಟ?
ಗಿಲ್ಲಿಗೂ ಆ ಹುಡ್ಗಿ, ಗಿಲ್ಲಿ ಆ ಹುಡ್ಗಿ ಇಬ್ರು ಬಂದ್ರು ಓಕೆ, ಇಬ್ರಲ್ಲಿ ಯಾರು ಬಂದ್ರು ಓಕೆ.
ಹಾ ಹಾ ಹಾ
ನನಗೆ
ಯಾರು ಬಂದ್ರು ಸರಿ. ಈಗ ಆ ಹುಡುಗಿದು ಭಾಷೆ ಕನ್ನಡನೇ ಅರ್ಥ ಆಗಲ್ಲ ಅಂತಾರೆ,
ಇಬ್ರು ಚೆನ್ನಾಗ್ ಆಡ್ತಾ ಇದ್ದಾರೆ. ಕನ್ನಡ ಅರ್ಥ ಆಗಲ್ಲ, ಅವಳು ಮಾತಾಡ್ತಾ ಇರೋ ಇದಕ್ಕೆ ಅರ್ಧ ಜನ ಫೀದಾ ಆಗ್ತಾವ್ರ ಅವಳಿಗೆ.
ನಿಮ್ಗೂ ಇಷ್ಟ ಆಗಿದ್ಯಾ? ಡೈಲಿ ಡೈಲಿ ನೋಡ್ತೀರಾ ನೀವು?
ಚೆನ್ನಾಗ್ ಮಾತಾಡ್ ನೋಡ್ತೀವಿ
ಈಗ ಹುಡುಗಿ ಇವತ್ತು ಎಲ್ಲ ಹಾಕೊಂಡು ಚೆನ್ನಾಗ್ ಬೈತಾ ಇದಾರೆ ಪಾಪ, ನಿಮ್ಗೆ ಏನ್ ಅನ್ಸುತ್ತೆ?
ಹೌದು, ಬೈತಾ ಇದ್ದಾರೆ.
ಅಲ್ಲಿ ನೀವೇನಾದ್ರೂ ಅಲ್ಲಿ ಇದ್ದೀರಿ, ಏನ್ ಮಾಡ್ತಾ ಇದ್ರಿ?
ಅಲ್ಲ, ಅದು ತಪ್ಪು ಅವ್ರು ಬೈತಾ ಇರೋದು. ಅವಳು ಕರೆಕ್ಟ್ ಆಗಿ ಮಾತಾಡ್ತಾ ಇದ್ದಾಳೆ, ಕರೆಕ್ಟ್ ಆಗಿ ಆಡ್ತಾ ಇದ್ದಾಳೆ.
ಹಾ
ಅದು ನಮ್ಮ ಕೆಲವು ಹುಡುಗಿರು ದುರಾಂಕಾರದಿಂದ ಅವಳ ಮಾತಾಡ್ತಾ ಇದ್ದಾರೆ, ತಪ್ಪು ಅದು.
ಯಾರ್ಯಾರು ನಿಮ್ ಪ್ರಕಾರ ಯಾರು ಹಂಗ ಆಡ್ತಿರೋ?
ಹೆಸ್ರ ಹೇಳೋದ್ ಬೇಡ ಬಿಡಿ.
ಹೆಸರು ಹೇಳೋದ್ ಬೇಡ.
ಇಲ್ಲ ಇಲ್ಲ, ಹೇಳಿ ಹೇಳಿ, ಪರವಾಗಿಲ್ಲ
ಹ್ಮ್
ಅಲ್ಲ, ಕೆಲವ್ರು ಅಲ್ಲಿ ಇದ್ದಾರೆ, ಎಲ್ಲಾರ್ಗೂ ಗೊತ್ತು ಅದು
ಹೇಳಿ.
ಹಾ ಹಾ
ಮಾಮೂಲಿ.
ಹಾ, ಯಾರು ಅಶ್ವಿನಿ
ಹಾ
ಅದು ತಪ್ಪು ಅದು.
ಮೇಡಮ್ನವರ ಯಾರು?
ಅದೇ ಅವ್ರು ಹೇಳಕ್ ರೆಡಿ ಇಲ್ಲ, ಮುಂದಕ್ಕೆ ಮುಂದುವರ್ಸಿ ಮುಂದುವರ್ಸಿ.
ಯಾರಾದ್ರೂ ಆಗ್ಲಿ ಸರ್, ಗೊತ್ತಿದೆ, ಅದೆಲ್ಲರಿಗೂ ಗೊತ್ತಿದೆ, ಹೆಸರು ಹೇಳ್ಬಾರ್ದು.
ಹ್ಮ್ ಹ್ಮ್
ಹೌದಾ?
ಹಾ
ಈಗ ಒಂದೊಂದು ದಿನಕ್ಕೂ ಕೂಡ ಪಾಪ ಗಿಲ್ಲಿಗೆ ಮತ್ತೆ rakshitha ಟಾರ್ಚರ್ ಮಾಡ್ತಾ ಇದಾರಲ್ಲ, ನಿಮ್ಗೆ ಏನ್ ಅನ್ಸುತ್ತೆ?
ಹಾ ಮಾಡ್ತಾ ಹೋದೆ, ತಪ್ಪು ಅಣ್ಣ ಅದು. ಅವರು ಆತರ ಮಾಡ್ಬಾರ್ದು, ಕೋಪ ಬರುತ್ತೆ ನಮ್ಗೂನು.
ಅಲ್ಲ, ನಿಮ್ಗೆ ಏನ್ ಅನ್ಸುತ್ತೆ ಆಗ?
ಅವನು ಕರೆಕ್ಟ್ ಆಗಿ ಮಾತಾಡ್ತಾನೆ ಗಿಲ್ಲಿ, ಮಾತಾಡ್ದಿರ ಅವನೆಲ್ಲಾ ಇದ್ರಲ್ಲೂ ಪರ್ಫೆಕ್ಟ್ ಆಗಿ ಅವನೇ. ಇವ್ರು ಅದೇ ಒಂಥರ ಏನೋ ಹಳ್ಳಿ ಅವನು ಅವನು ಇವನು ಅನ್ನೋದು ಒಂದು ದುರಾಂಕಾರಗಳು ಸ್ವಲ್ಪ ನಮ್ಮವ್ರಿಗೆ, ಕೆಲವು ಹುಡುಗಿರ್ಗೆ.
ಕೇವಲ ಕಾಣ್ತಾವ್ರೆ. ಹ್ಮ್ ಹ್ಮ್ ಈಗ ಗಿಲ್ಲಿಗೆ ನೀನ್ ಬನೀನ್ ಹಾಕೊಂಡು ಗೆಲ್ಲಕ್ ಬಂದಿದ್ಯಾ, ಬರೀ ಅದನ್ನೇ ಡ್ರಾಮಾ ಮಾಡ್ತಿದ್ಯಾ ಅಂತಾರೆ.
ಏನ್ ಮಾಡ್ತೀರಾ,
ಬನೀನ್ ಹಾಕೊಳ್ಳೋದು ತಪ್ಪ?
ಅದೇನ್ ತಪ್ಪ? ಇನ್ನೇನ್ ಬೇಡ ಬೇಡ ಬೇಡ
ಹೇಳಿ ಹೇಳಿ, ನಿಮ್ ಕೋಪ ಬರ್ತಿದ್ದೆ ಹೇಳಿ ಹೇಳಿ.
ಇಲ್ಲ ಇಲ್ಲ, ಹೇಳಿ ಹೇಳಿ ಹೇಳಿ.
ಬೇಡ ಬೇಡ. ಅಲ್ಲ, ನಾನನ್ನೋದು ಇವು ಅವಳು ಹೆಂಗ್ ಹೊಡೆದ್ಲು ಅವನ್ನ, ಒಂದ್ ಹುಡ್ಗನ್ನ.
ಹಾ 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 ನೋಡಿ, ಹಂಗ ನಾಲ್ಕು ಜನದ ಮುಂದೆ ಒಂದ್ ಗಂಡ್ಸ್ ಹೊಡೆಯೋದು ತಪ್ಪಲ್ಲ.
ಅವಳು ಹೊಡಿಬೋದ ಹುಡ್ಗನ್ನ? ಇವಾಗ ಅವ್ನ್ ತಿರ್ಗಿಸ್ಕೊಂಡ್ ಹೊಡೆದಿದ್ರೆ ಇವ್ರೆಲ್ಲ ಏನ್ ಮಾಡಿರೋರು?
ಅಲ್ವಾ?
ಹಾ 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 ಹಾ.
ತಪ್ಪಲ್ವಾ ಅದು?
ಹಾ ಹಾ ಹ್ಮ್
ಅದು ಸುದೀಪ್ ಅವ್ರು ಮಾತಾಡಿದ್ರಲ್ಲ ಅದ್ರ ಬಗ್ಗೆ, ತಪ್ಪು ನೀವು ಮಾಡಿದ್ದು ಅಂತ ಅವರು ಮಾತಾಡಿದ್ರು,
ಹ್ಮ್ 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 ಅಲ್ಲ, ಅವನೇನಾದ್ರೂ ಒಂದು ಕಂಪ್ಲೇಂಟ್ ಮಾಡಿರೋ ಹೊರಗಡೆ ಬರ್ಬೇಕಾಯ್ತು, ಆದ್ರೆ ಕ್ಷಮಿಸ್ಬಿಟ್ಟ ಅವನು.
ಬರ್ಬೇಕಾಗಿತ್ತು. ಅವ್ನ್ ಸುಮ್ನೆ ಆದ ಅವನು.
ಹ್ಮ್ ಹ್ಮ್ ಈಗಿನ ಕಾಲದ ಹೆಣ್ಮಕ್ಳು ಯಾಕೆ ಈ ತರ ಒಂದು ವರ್ತಿಸ್ತಾರೆ?
ಅವನೆಲ್ಲ ಅಯ್ಯೋ ಅಣ್ಣ, ತುಂಬಾ ಹೇಳ್ಬಾರ್ದು ಅವೆಲ್ಲ, ತುಂಬಾನೇ ಹದ್ಗೆಟ್ಟೋಗ್ಬಿಟ್ಟಿದಾರಣ್ಣ,
ಹ್ಮ್ ಹ್ಮ್ ಹೆಣ್ಮಕ್ಳು ಅಲ್ಲ, ಆ ತರ ಹಂಗ್ ಹೊಡೆಯೋದು ತಪ್ಪು.
ಹೇಳಕ್ ಆಗಲ್ಲ. ತಪ್ಪು ಅಲ್ಲ, ಒಂದ್ ಗಂಡು ಹುಡ್ಗನ್ ಮೇಲೆ ಕೈ ಇಕ್ಕೋತ ಅವ್ನ್ ತಪ್ಪು ಮಾಡಿದ್ರೆ ಅದು ಬೇರೆ ಲೆಕ್ಕಾಚಾರ.
ಹ್ಮ್ ಹಾ ಹೌದು.
ಏನು ಇಲ್ದಿರ ಏನು ಕೊಡಿಬೇಕು? ಅದು ಆಟ, ಆಟದಲ್ಲಿ ಆಡ್ಬೇಕು ಅಷ್ಟೇನೇನೆ.
ಹ್ಮ್ ಹ್ಮ್ ಹಿಂಗ ಹೊಡೆದದ್ದೊಂದು, ಆಮೇಲೆ ನೆಕ್ಸ್ಟ್ ಸಾರಿ ಏನಂತಿದ್ದಾಳೆ ಆಕೆ, ನೀನು ಕೂರಿ ಬನ್ನಿ ನಿಕ್ಕೊಂಡು ಡ್ರಾಮಾ ಮಾಡ್ಕೊಂಡು ಬಡವ ಅಂತ ತೋರ್ಸ್ಕೊಂಡು ಗೆಲ್ಲಕ್ ಬಂದಿದ್ದ, ಆ ತರ ಗೆಲ್ಲಕ್ಕಾಗತ್ತ?
ಅದು ಅವನಿಷ್ಟ. ಅವನು ನಾನ್ ಅನ್ನೋದು ಅವ್ನ್ ಎಷ್ಟು ಕಡೆ ಗೆಲ್ಸ್ ಕಳ್ಸಿದ್ದಾರೆ, ಅವ್ನ್ ಏನಾದ್ರೂ ಹಾಕೊಂಡ್ ಬರ್ಲಿ, ಅದು ನಿಮ್ಗೆ ಏನು, ನೀವ್ ಹಾಕೊಳೋದೆಲ್ಲ ಸರಿಗಿದ್ಯಾ?
ಹಾ ಅದು ಹಾ ಅದು ಮುಖ್ಯ. ಹ್ಮ್ ಹ್ಮ್ ನೋಡಿ,
ಅದ್ ಹೇಳಿ. ಅಲ್ಲ, ಮಾತಾಡ್ಬಾರ್ದು ಅದು. ನಾವು ಹೆಂಗಸ್ರೇನೆ, ಹೆಣ್ಮಕ್ಳು ಏನಾದ್ರೆ ಅವರು ಮಾಡೋದ್ ತಪ್ಪು.
ಹೌದೌದು ಹೌದೌದು. ಹಾ ಹಾ ಒಂದ್ ನಿಮಿಷ. ಹ್ಮ್ ಹ್ಮ್ ಈಗ ಹೆಣ್ಮಕ್ಳಾಗಿ ಲಕ್ಷಣವಾಗಿ ಬಟ್ಟೆ ಹಾಕಬೇಕು, ಅಲ್ಲಿರೋರ್ನೇ ಮಟ್ಟವಾಗಿ ಹಾಕತ್ತಾ ಇಲ್ಲ.
ಹೌದು ಹೌದು.
ಈಗ ಅವನ್ನ ಬಡತನವನ್ನ ಹೈಲೈಟ್ ಮಾಡಿ ನೀನು ಬಡವ ಅಂತ ಎನ್ನಿಸ್ಕೊಂಡು ನೀನು ಹಿಂಗ್ ಮಾಡ್ತಾ ಇದೆ ಅಂತ ಅನ್ನೋದು ತಪ್ಪಲ್ವಾ ಅದು?
ಹಣ ಬಡವ ಸಾಹುಕಾರ ಅನ್ನೋ ಪ್ರಶ್ನೆ ಅಲ್ಲಿ ಬರಲ್ಲ.
ಹ್ಮ್ ಹೌದು.
ಆಟ ಆಟನೇ, ಯಾವ ಒಂದ್ ಆಟಕ್ಕೆ ಇಳಿದ್ರು ಆಟನೇ ಅದು.
ಹ್ಮ್ ಹ್ಮ್ ಹ್ಮ್
ಅದು ಬಡವ ನೀನು ಇವನು ಅಂತ ಆಡ್ದಿರ ಯಾರು ಇರಕ್ ಆಗಲ್ಲ ಅಣ್ಣ.
ಹ್ಮ್ ಹ್ಮ್
ಸರಿ, ಇವ್ರು ಶ್ರೀಮಂತರು, ಇವ್ರು ಯಾವ ರೀತಿ ನಡ್ಕೊಂತಾವ್ರೆ?
ಅದು ಅದು ಇಂಪಾರ್ಟೆಂಟ್. ಹೌದು,
ಸರಿ, ಎಜುಕೇಟೆಡ್ಗಳು ಇವ್ರು ಯಾವ ರೀತಿ ನಡ್ಕೊಂತಾವ್ರೆ?
ಅದು ಅದು
ಅವೆಲ್ಲ ತಪ್ಪು. ಆಟದಲ್ಲಿ ನಾವ್ ಯಾರನ್ನ ಎನ್ಕರೇಜ್ ಮಾಡ್ಬೇಕೋ ಅವ್ರನ್ನ ಮಾಡ್ಬೇಕು ಅಷ್ಟೇನೆ,
ಹಾ ಹಾ
ಅಲ್ಲ, ಈಗ ಅಕ್ಕ ಗಿಲ್ಲಿಗೆ ಮತ್ತೆ rakshithaಗೆ ಯಾರು ಜೊತೆಗಿಲ್ಲ ಅಂತ ಅನ್ಬಿಟ್ಟು ಈ ತರ ಏನಾದ್ರು ಮಾಡ್ತಾರ?
ಬೇರೆ ಏನು.
ಯಾರು ಬೆಂಗಾವಲಿಗಿಲ್ಲ, ಇವ್ರು ಬಡವರು ಅಂತ.
ಅದೇ ಏನೋ ಒಂಥರ ಕೇವಲವಾಗೆ ನೋಡ್ತಾವ್ರೆ
ಅದೇ
ಹಾ
ಅವ್ರಿಬ್ಬರನ್ನ.
ಅದೇ ಬಡವರು ಅಂತ ಏನಾದ್ರು ಕೇವಲ ಮಾಡ್ತಾರೆ?
ಹಾ
ದೇವ್ರ ಅವ್ರಿಬ್ಬರನ್ನ ಗೆಲ್ಸಿದ್ರೆ ನನ್ಗೆ ಸಂತೋಷನೇ ಸಂತೋಷನೇ.
ಅವ್ರಿಬ್ಬರು ಕೆಲ್ಸ ಸಂತೋಷ. ಆದ್ರೆ ಇವ್ರಂತಾರೆ ಇವನು ಬರೀ ಕಾವು ಕಾವು ಅನ್ಕೊಂಡು ಲವ್ ಮಾಡ್ಕೊಂಡು ತಿರ್ಗಾಡ್ಕೊಂಡ್ ಆಟನೇ ಆಡೋದಿಲ್ಲ ಅಂತಾನೆ ಅಂತ ಎಲ್ರು ಅಂತಾರಲ್ಲ.
ಅಯ್ಯೋ ಅಲ್ಲ, ಕಚಡಗಳು ಎಲ್ಲಿ ಏನ್ ಮಾತಾಡ್ಬೇಕೋ ಅದು ಕಲಿಬೇಕು ಫಸ್ಟು, ಗೊತ್ತಾ?
ಕರೆಕ್ಟ್ ಆಗಿ ಹೇಳಿದ್ರಿ ನೋಡಿ.
ಆ ಮಾತುಗಳೆಲ್ಲ ಬರ್ಬಾರ್ದು ಆಟದಲ್ಲಿ.
ಹ್ಮ್ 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 ಆಟ ಆಟನೇ.
ಆಟ ಆಟನೇನೆ.
ಹೌದು.
ಸುದೀಪ್ ಸಾರು ಮಾತಾಡ್ಬೇಕು ಅದ್ರ ಬಗ್ಗೆ ಎಲ್ಲ. ಈ ತರ ಕೆಟ್ಟ ಮಾತು ಬಂದಾಗ ಅವರು ಮಾತಾಡ್ಬೇಕು.
ಹ್ಮ್ ಹ್ಮ್ ಹ್ಮ್
ಇವೆಲ್ಲ ಮಾತಾಡೋದು ತಪ್ಪು ಆಟಗಳಲ್ಲಿ. ಅದು ಎಷ್ಟೋ ಲಕ್ಷಾಂತರ ಜನ ನೋಡ್ತಾ ಇರ್ತೀವಿ, ಅವೆಲ್ಲ ತಪ್ಪಲ್ವಾ ಮಾತು?
ಹ್ಮ್ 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 ಮೇಡಮ್, ಈಗ ಗಿಲ್ಲಿ ನಟ ಒಂದ್ ಹಳ್ಳಿಯಿಂದ ಹೋಗಿರೋನ್ ಇರ್ಬೋದು, ಬಡತನದಿಂದ ಹೋಗಿರೋನ್ ಇರ್ಬೋದು, ಒಂದ್ಸಾರಿ ಒಡಸ್ಕೊಂಡ ನೀನ್ ಬನ್ನಿ ನಿಕ್ಕೊಂಡು ನಾಟಕ ಆಡ್ತಿದ್ದೆ, ಮತ್ತೆ ಕುರಿ ಅನ್ನೋದನ್ನ ಡ್ರಾಮಾ ಮಾಡ್ತಿದ್ದೆ, ಇಷ್ಟೆಲ್ಲ ಅನ್ನಿಸ್ಕೊತಿದ್ರೆ ಅವ್ನ ಕೋಪನೇ ಅನ್ನೋದು ಬರೋದಿಲ್ವಾ?
ಹೌದು. ಅವನ್ ಕೋಪ ಬರ್ತಾ ಇಲ್ಲ ಅಲ್ಲಿ. ಏನಕ್ಕೆ ಅಂದ್ರೆ ಅವ್ನ್ ಗೆಲ್ಲಬೇಕು ಅನ್ನೋದು ಒಂದ್ ಇದಿದೆ
ಹಸ್ವಿರೋರ್ಗೆ ಇದಿರುತ್ತೆ.
ಛಲ ಛಲ ಇದೆ.
ಹ್ಮ್ ಹ್ಮ್ ಹಾ ಹಾ
ಅಷ್ಟೇ, ಛಲ ಇದೆ ಅವನಿಗೆ. ಇವಾಗ ಎಷ್ಟೋ ಪ್ರೋಗ್ರಾಮ್ಗಳಲ್ಲಿ ಅವನ್ನ ನೋಡಿ ಎಲ್ಲಾ ಅವನಿಂದ ಎಷ್ಟು ಸಂತೋಷ ಪಡ್ತಾರೆ ಜನ.
ಅದು ಮುಖ್ಯ ಅಲ್ವಾ?
ಎಲ್ಲಾದ್ರಲ್ಲಿ ಎಲ್ಲಾರ್ನು ಖುಷಿ ಪಡಿಸ್ತಾನೆ.
ಹ್ಮ್ ಹ್ಮ್ ಹ್ಮ್
ಅದೊಂದು ಎಂಟರ್ಟೈನ್ಮೆಂಟ್ ಹೆಂಗ್ ಕೊಡ್ತಾನ ಅವನು, ಅದನ್ನ ನಮಗ್ ಮುಖ್ಯ ಬೇಕಲ್ವಾ?
ಹ್ಮ್ ಹ್ಮ್ ಅಕ್ಕ, ಈಗ ಒಂದೇ ಒಂದೇ ಒಂದ್ ಏನಂದ್ರೆ ನಿಮ್ ಪ್ರಕಾರ ಹೇಳಿ, ಗಿಲ್ಲಿ ಬರೀ ಕಾಮಿಡಿ ಮಾಡ್ಕೊಂಡು ಜನ ನಗಸ್ಕೊಂಡು ಆಟನೇ ಆಡ್ತಾ ಇಲ್ಲ ಅಂತಾರೆ. ಗಿಲ್ಲಿನ ಒಂದ್ ವಾರ ಎಲ್ಲರೂ ಸಪ್ರೇಟ್ ಇಟ್ಬಿಟ್ಟು ಏನು ನಡೆದೇ ಇಲ್ಲ ಬಿಗ್ ಬಾಸ್.
ಕಳಿಸ್ಬಿಟ್ ಅಲ್ಲಿ ಆಟನೇ ಇರಲ್ಲ, ಆಟನೇ ಇರಲ್ಲ.
ಗಿಲ್ಲಿ ಇಲ್ಲ ಅಂದ್ರೆ ಆಟನೇ ಇಲ್ಲ ಅಂತೀರಾ?
ಅಯ್ಯೋ, ಆಟನೇ ಇಲ್ಲ ಅಲ್ಲಿ, ಆಟನೇ ಇರಲ್ಲ.
ನೀವು ನೋಡೋದೇ ಇಲ್ವಾ? ನೋಡಕ್ ಇಂಟ್ರೆಸ್ಟ್ ಪಡೋದೇನೆ.
ಏನ್ ನೋಡ್ತೀರಾ?
ಹಾ ಹಾ,
ಅಲ್ಲೇನು ಜೋಕ್ಸ್ಗಳು ಇರಲ್ಲ, ಏನ್ ಇವ್ ಮುಖಗಳು ನೋಡ್ಕೊಂಡು ಸುಮ್ನೆ ಇದ್ ಮಾಡ್ಬೇಕು.
ಒಂದ್ ನಿಮಿಷ ಒಂದ್ ನಿಮಿಷ. ಈಗ ಅಕ್ಕ, ಅಂದ್ರೆ ಹೊರಗಡೆ ಒಳಗಡೆ ಇರೋರಿಗೆ ಹೊರಗಡೆ ಅವ್ರಿಗೆ ಏನ್ ಇಷ್ಟ ಆಗ್ತಾ ಇದೆ ಅನ್ನೋದು ಗೊತ್ತಾಗ್ತಾ ಇಲ್ಲ.
ಗೊತ್ತಾಗ್ತಾ ಇಲ್ಲ.
ಎಲ್ರಿಗೂ ಇಷ್ಟ ಆಗ್ತಾ ಇರೋದು ಗಿಲ್ಲಿ ಈ ನಡೆನೆ.
ಹೌದು.
ಆದ್ರೆ ಒಳಗಡೆ ಇರೋರೆಲ್ಲ ಏನ್ ಮಾಡ್ತಾವ್ರೆ, ಗಿಲ್ಲಿ ಬರೀ ಕಾಮಿಡಿ ಮಾಡ್ಕೊಂಡು ನಾಟಕ ಆಡ್ತಾವನೆ ಅಂತ ಅನ್ಕೋತಾವ್ರೆ.
ಅಲ್ಲ, ಅವರು ಏನೋ ಅವನೇನೋ ಅನ್ಕೋಬಿಟ್ಟಿದ್ದಾರೆ. ಅವ್ನು ಓದಿಲ್ದಿರ ಇರ್ಬೋದು, ಅವನು ಇದ್ರಲ್ಲಿ ಹೆಂಗಿದಾನೆ ಅದು ಇವ್ರು ಓದಿ ಏನ್ ಉದ್ಧಾರ ಮಾಡಿದ್ದಾರೆ ಅಷ್ಟೇನೇನೆ ಅಲ್ಲಿ ಬರೋದು.
ಹ್ಮ್ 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 ಹಾ ಹಾ ಹ್ಮ್ ಹ್ಮ್ ಹ್ಮ್
ಅದು ಅರ್ಥ ಮಾಡ್ಕೊಂಡ್ರೆ ಅವರು ಚೆನ್ನಾಗಾಗುತ್ತಣ್ಣ.
ಚೆನ್ನಾಗಾಗತ್ತೆ.
ಅಕ್ಕ, ಈಗ ಕೆಲವರು ಏನಂತವ್ರೆ ಅಂದ್ರೆ ಗಿಲ್ಲಿ ಬರೀ ಕಾಮಿಡಿ ಮಾಡ್ಕೊಂಡೆ ಹೋಗ್ತವನೆ, ಒಂದ್ ಟಾಸ್ಕು ವಿನ್ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದಾರೆ. ಅದ್ರ ಬಗ್ಗೆ ನೀವೇನ್ ಹೇಳ್ತೀರಿ?
ಅದು ಅಣ್ಣ, ಅದು ನಾನ್ ಹೇಳೋದು, ಅವ್ನ್ ಮಾಡ್ತಾ ಇದ್ದಾನೆ, ಇವ್ರುಗಳು ಅವನ್ನ ಆ ತರ ಆಟ ಆಡಿಸ್ತಾ ಇದ್ದಾರೆ, ಅವನ್ನ ಕೇವಲವಾಗಿ ನೋಡ್ತಾ ಇದ್ದಾರೆ, ಅವನು ಹೆಂಗೂ ಇಳ್ದೋಗ್ಬಿಡ್ಬೇಕು ಅಂತ ಮಾಡ್ತಾ ಇದ್ದಾರೆ.
ನೆಕ್ಸ್ಟ್ ನಿಮ್ದು. ಹಾ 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 ಹಾ.
ನೋಡೋಣ ಮುಂದಕ್ಕೆ ಏನಾಗುತ್ತೆ.
ಅಕ್ಕ, ಈಗ ಇದು ಒಂದು ವ್ಯಕ್ತಿತ್ವದ ಆಟ ಅಂತ ಹೇಳ್ತಾರೆ. ಗಿಲ್ಲಿಗೆ ಆ ಹುಡುಗಿ ಹೊಡೆದಾಗ ಅಲ್ಲಿರೋರು ಯಾರು ಕೂಡ ಹತ್ರಕ್ಕೆ ಬರಲಿಲ್ಲ.
ಯಾರು ಬಂದು ಕೇಳಲಿಲ್ಲ, ತಪ್ಪು ಅದು.
ಅಂದ್ರೆ ಈ ಮನುಷ್ಯತ್ವ ಮೀರಿ ನಡೀತಾ ಇದ್ದಾರೆ ಅಲ್ವಾ?
ಇಲ್ಲ, ಅದು ತಪ್ಪು. ಆ ಹುಡ್ಗಿ ಹೊಡೆದಿದ್ದೇ ತಪ್ಪು. ಅವ್ನ್ ತಿರ್ಗಿಸ್ಕೊಂಡ್ ಹೊಡೆದಿದ್ರೆ ಯಾವಾಗ ಇವ್ರೆಲ್ಲ ಏನ್ ಮಾಡಿರೋರು?
ಹಾ ಹಾ ಹಾ
ಅಲ್ಲೇ ಅವನ್ನ ಅಷ್ಟು ಇದ್ ಮಾಡಿರೋರು ಅವನ್ನ.
ಹ್ಮ್. ಅಲ್ಲ ಅಲ್ಲ, ಹಂಗ್ ಹೊಡೆದ್ರು ಕೂಡ ಹತ್ರಕ್ಕೆ ಯಾರು ಬರ್ಲಿಲ್ಲ ಅಂದ್ರೆ ಇವ್ನು ಸೋಲಿಸ್ಲೇಬೇಕು ಅಂತೆಲ್ಲ.
ಇವರೆಲ್ಲ ಒಂದು, ಅವ್ರಿಬ್ರೇ ಒಂದಣ. ಪಾಪ ಆ ಹುಡ್ಗಿನೂ ಇವನು ಮಾತ್ರನೇ ಬೇರೆ ಇದ್ದಾರೆ.
ಯಾರಿಬ್ರು? rakshitha ಮತ್ತೆ ಹಾ ಹಾ
ಇವ್ರಿಬ್ಬರನ್ನ ಒಂಥರ ನೋಡ್ತಾ ಇದ್ದಾರೆ ಅಷ್ಟೇನೇನೆ ಆಟದಲ್ಲಿ.
ಹಾ. ನಿಮ್ಗೆ ಹಂಗ್ ನೋಡುವಾಗ ಆ ಥರವೆಲ್ಲ ಸಂದರ್ಭಗಳು ಬಂದ ಕೋಪ ಬರುತ್ತಾ?
ಬರುತ್ತೆ, ಏನ್ ಮಾಡೋಣ, ಮುಂದೆ ಇಲ್ವಲ್ಲ.
ಏನು ಮಾಡಕ್ಕಾಗಲ್ಲ, ಹೊಡೆದ್ರೆ ಕಲ್ಲು ಹೊಡಿಬೋದು ಟಿವಿಗೆ ಅಷ್ಟಿಗೆ.
ಅಲ್ಲ, ಕೇಳೋದಕ್ ಮುಂದೆ ಇಲ್ವಲ್ಲ.
ಹಾ ಹಾ ಹಾ, ಏನು ಮಾಡಕ್ಕಾಗಲ್ಲ.
ಮುಂದೆ ಇದ್ದೀರ ಅಕಸ್ಮಾತ್ ಏನ್ ಮಾಡ್ತೀರಿ?
ಕೇಳ್ಬೋದು, ಕೇಳ್ತಾ ಇದ್ದು ನೀವ್ ಮಾಡ್ತಾ ಇರೋದ್ ತಪ್ಪು.
ಹಾ ಅಕ್ಕ, ಈಗ ಈ ತರ ಹಿಂಗಾಗಿದೆ ಒಂದು ಉದಾಹರಣೆಗೆ, ನೀವು ಹೋಗಕ್ಕಾಗಲ್ಲ. ನಿಮ್ಗೆ ಏನಾರು ಒಂದು ಚಾನ್ಸ್ ಈ ತರ ವಿಡಿಯೋ ನೋಡಿ ಬಿಗ್ ಬಾಸ್ ಮನೆ ಒಳಗಡೆ ಕಳ್ಸಿದ್ರೆ ಯಾರ್ಯಾರಿಗೆ ಏನೇನ್ ಬುದ್ಧಿ ಹೇಳ್ತೀರಿ,
ಯಾರ್ಯಾರಿಗೆ ಬುದ್ಧಿ ಕಲಿಸ್ತೀರಿ?
ಏನೇನ್ ಹೇಳ್ತೀರಿ ಹೇಳಿ?
ಹೇಳೋದ್ ಹೇಳ್ಬೋದಣ್ಣ.
ಕೇಳಾರ ಇರ್ಬೇಕಲ್ಲ.
ಹೆಣ್ಮಕ್ಳು ಅಲ್ಲ, ಈಗಿನ ಕಾಲದ ಹೆಣ್ಮಕ್ಳು ತಲೆಗೆ ಚೊಪ್ಲಿಗಳು ಕೇಳ್ತಾವೆ, ಅವುಗಳನ್ನ ನಾವ್ ಮಾತಾಡ್ಸಕ್
ಕಾಲ್ಗೆ ಹಾಕೋತಿಲ್ಲ. ಇನ್ನೊಂದ್ಸರಿ ಹೇಳಿ ಅಕ್ಕ, ಇನ್ನೊಂದ್ಸರಿ ಹೇಳಿ.
ಅಕ್ಕ ಇನ್ನೊಂದ್ಸರಿ ಅದನ್ನ ಹೈಲೈಟ್ ಮಾಡಿ.
ಹೇಳಿ.
ಅಯ್ಯೋ ಬಿಡಿ.
ಇಲ್ಲ ಇಲ್ಲ, ಇನ್ನೊಂದ್ಸರಿ ಹೇಳಿ.
ಅಲ್ಲ, ಗೊತ್ತಿದೆ, ಅದು ಪ್ರಪಂಚಕ್ಕೆ ಗೊತ್ತಿದೆ. ಈಗಿನ ಕಾಲದಲ್ಲಿ ಮಾತ್ರ ತುಂಬಾನೇ ಕಷ್ಟ ಇದೆ, ಹೇಳಕ್ ಆಗಲ್ಲ.
ಅಂದ್ರೆ ಯಾರಿಗೂ ಬುದ್ಧಿ ಹೇಳಕ್ ಆಗದೆ ಇರೋ ಪರಿಸ್ಥಿತಿ ಇದೆ.
ಹೌದು,
ಹಾ ಹಾ. ಅಂದ್ರೆ ಈ ತರ ನೀವೇ ಬುದ್ಧಿ ಹೇಳಕ್ ಆಗ್ತಾ ಇಲ್ಲ ಪರಿಸ್ಥಿತಿ. ಈಗ ಸುದೀಪ್ ಅವ್ರಿಗಿಂತ ಹಿರೀಕರು ನೀವು, ನಿಮ್ ಕೈಲಿ ಹೇಳಕ್ಕಾಗಿಲ್ಲ ಅಂದ್ರೆ ಸುದೀಪ್ ಹೇಗ್ ಮ್ಯಾನೇಜ್ ಮಾಡಿದ್ ಇವ್ರೆಲ್ರನ್ನು ಕಟ್ಕೊಂಡು?
ಅವ್ರು ಮಾಡ್ತಾರೆ.
ಹ್ಮ್ ಹ್ಮ್
ಅವರು ಅದ್ ಅಷ್ಟಿಲ್ದಿರ ಇದು ಮೂರನೇದು ನಾಲ್ಕನೇದು ಮಾಡ್ತಾವ್ರ ಅವರು.
12ನೇದು.
12ನೇದು.
12ನೇದು ಮಾಡ್ತಾ ಇದ್ದಾರ ಅವರು.
ಹಾ ಹಾ. ಅಂದ್ರೆ ಅವರ ಆಂಕರಿಂಗ್ ಬಗ್ಗೆ ಏನ್ ಹೇಳ್ತೀರಾ ಸುದೀಪ್ ಅವ್ರ ಇದ್ರ ಬಗ್ಗೆ?
ಯಾರು ಒಳ್ಳೆ ಇದು ಅವರು, ಚೆನ್ನಾಗಿದೆ.
ಆಯ್ತಕ್ಕ, thanks thanks. ಆಯ್ತು.
Thanks ಅಕ್ಕ, thank you so much.
ನೋಡ್ತೀರಾ?
ಹಾ, ನೋಡ್ತೀನಿ ಸರ್.
ಏನ್ ಇಂಜಿನಿಯರಿಂಗ್ ಓದೋರು ಬರೀ ಓದೋದ್ ಬಗ್ಗೆ ಮುಳುಗೋಗಿರ್ತಾರೆ, ಬಿಗ್ ಬಾಸ್ ನೋಡ್ತಾರ?
ಅಯ್ಯೋ, ಬಿಗ್ ಬಾಸ್ ಬರೋದೇ ಇಯರ್ಗೆ ಒಂದ್ಸತಿ.
ಇಯರ್ಗೆ ಒಂದ್ಸ, ವರ್ಷಕ್ಕೊಂದ್ಸರಿ ವರ್ಷಕ್ಕೊಂದ್ಸರಿ ಮಾರ್ಲಾಮಿ ಬಂದಂಗ್ ಬರ್ತದೆ.
ಹಾ ಹಾ,
ಹಾ, ಬಾಡ್ತೀನಿ ಬಿಟ್ಬಿಡಕ್ಕಾಗದ, ಅದಕ್ಕೋಸ್ಕರ ಬಿಗ್ ಬಾಸ್ ನೋಡ್ತೀರಿ.
ನೋಡ್ತೀವಿ.
ಬಿಗ್ ಬಾಸ್ ಅಲ್ಲಿ ನಿಮ್ಗೆ ಚೆನ್ನಾಗಿ ಯಾರು ಆಡ್ತಾವ್ರೆ ಅನ್ಸುತ್ತೆ?
ಅವ್ರು ಆಡ್ಲಿ ಬಿಡ್ಲಿ, ಗಿಲ್ಲಿ ಅಂದ್ರೇನೆ ಇಷ್ಟ.
ಯಾರು ಆಡ್ಲಿ ಬಿಡ್ಲಿ ಗಿಲ್ಲಿ ಅಂದ್ರೆ ಇಷ್ಟ.
ಹಾ,
ಮೈ ಕೆಳಗಡೆ ಬರಬಾರ್ದು, ಮೇಲೆ ಇಲ್ಲಿ.
ಗಿಲ್ಲಿ ಯಾಕೆ ಇಷ್ಟ?
ಯಾಕೆ ಇಷ್ಟ ಅಂದ್ರೆ ಅವರು ನಕ್ಕೊಂಡು ಜನರನ್ನು ನಗಿಸ್ತಿರ್ತಾರೆ.
ಹಾ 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 ಗಿಲ್ಲಿ ಇಷ್ಟ.
ಸೊ ಅದಕ್ಕೆ ಅವ್ರು ಇಷ್ಟ. ಹಾ
ಈಗ ಗಿಲ್ಲಿಗೆ ತುಂಬಾ ಟಾರ್ಚರ್ ಮಾಡ್ತಾರೆ, ಎಲ್ಲ ಟಾರ್ಗೆಟ್ ಮಾಡ್ತಿದ್ದಾರೆ.
ಹಾ
ಗೆದ್ದೆ ಗೆಲ್ತಾನೆ ಗ್ಯಾರಂಟಿ?
ಹಾ, ಆಬ್ವಿಯಸ್ಲಿ ಗೆದ್ದೇ ಗೆಲ್ತಾರೆ.
ಆಬ್ವಿಯಸ್ಲಿ ಗೆದ್ದೆ ಗೆಲ್ತಾನೆ.
ಹಾ,
ಹೆಂಗ್ ಗೆಲ್ಲಕ್ಕಾಗತ್ತೆ? ಅಷ್ಟೊಂದು ಟಾರ್ಗೆಟ್ ಮಾಡ್ತಿದ್ರು ಕೂಡ ಅವನೇನ್ ಆಟ ಆಡೋದಿಲ್ಲ, ಏನು ಮಾಡೋದಿಲ್ಲ ಅಂತ ಹೇಳ್ತಿದ್ರೆ ಹೆಂಗ್ ಗೆಲ್ತಾನೆ?
ಅವ್ರು ಎಷ್ಟು ಆಡ್ತಿದಾರಲ್ಲ, ಅದ್ರ ಎಷ್ಟೋ ಜಾಸ್ತಿ ಜನ ಸಂಪಾದನೆ ಮಾಡಿದಾರೆ ಆಚೆ ಅವರು.
ಹ್ಮ್ ಹಾ
ಸೊ ಅದಕ್ಕೆ ಗೆಲ್ತಾರೆ.
ಹಾ ಹಾ ಈಗ ನಿಮ್ಗೆ ಬಿಗ್ ಬಾಸ್ ಹೋಗ್ಬೇಕು ಅಂತ ಏನೋ ಇಷ್ಟ ಇದೆಯಾ?
ಇಲ್ಲ ಸರ್,
ಇದೇನೋ ಇಷ್ಟೊಂದು ಹೆಂಗಾಗಿದ್ಕೊಂಡು ನಿನಗೆ ಇಷ್ಟ ಇಲ್ಲ ಅಂತೀಯಲ್ಲ, ಹೌದಾ?
ಇಲ್ಲ ಇಲ್ಲ.
ಈಗ ನಿಮ್ಗೆ ನಿಮ್ ಪ್ರಕಾರ ಯಾರು ಗೆಲ್ಬೇಕು ಅಂತಂದ್ರಿ?
ನನ್ನ ಪ್ರಕಾರ ಗಿಲ್ಲಿ ಗೆಲ್ಬೇಕು.
ಗಿಲ್ಲಿ ಬಿಟ್ರೆ ನೆಕ್ಸ್ಟು
ಗಿಲ್ಲಿ ಬಿಟ್ರೆ ನೆಕ್ಸ್ಟ್ rakshitha ಅಂತ ಇದಾರಲ್ಲ, ಅವ್ರು ಗೆಲ್ಬೇಕು.
rakshitha ಯಾಕೆ ಗೆಲ್ಬೇಕು?
ಯಾಕಂದ್ರೆ ಇಷ್ಟು ಚಿಕ್ಕ ವಯಸ್ಸಿಗೆ ಅವ್ರು ಬಿಗ್ ಬಾಸ್ ಬಂದಿದಾರಲ್ಲ, ಅದಕ್ಕೆ ಗೆಲ್ಬೇಕು.
ಹ್ಮ್ ಹ್ಮ್ ಎಷ್ಟು ಚಿಕ್ಕ ವಯಸ್ಸಿಗೆ ಬಿಗ್ ಬಾಸ್ ಬಂದಿರೋದ್ರಿಂದ ಹೋಗ್ಬೇಕು ಅಂತ ಇದ್ದೀರಾ?
ಹಾ, ಅವರು
ಏನ್ ಭಯ ಪಡ್ಕೊತಾನೆ. ಈಗ ನೀವು ಬಿಗ್ ಬಾಸ್ ಮನೇಲಿ ನೋಡ್ತೀರೋ ಕಾಲೇಜಲ್ಲಿ ನೋಡ್ತೀರೋ?
ಇಲ್ಲ ಇಲ್ಲ, ಮನೇಲಿ ನೋಡ್ತೀನಿ ನಾನು.
ಮನೇಲಿ ನೋಡ್ತೀರಾ?
ಹಾ, ಇಲ್ಲ ಇಲ್ಲ,
ಕಾಲೇಜಲ್ಲಿ ನೋಡಲ್ವ ನೀವೇನು? ಕಾಲೇಜಲ್ಲಿ ಡಿಸ್ಕಸ್ ಮಾಡಲ್ಲ ಮಕ್ಕಳು, ಸ್ಟೂಡೆಂಟ್ಗಳು ನೀವು ಯಾರು?
ಕಾಲೇಜಲ್ಲಿ ಕ್ಲಾಸ್ ಎಲ್ಲ ಮಾಡ್ತಾರಲ್ಲ, ಸೊ ಅದಕ್ಕೆ ನಮ್ಮ ಕಾಲೇಜಲ್ಲಿ ಹತ್ರ ಫ್ರೀ ಎಲ್ಲ ಬಿಡಲ್ಲ ಸರ್.
ಗೊತ್ತಾಗಲ್ಲ. ಓಕೆ, ಆಯ್ತು, thank you.
Okay sir.